ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಬಳ್ಕೂರು ಗ್ರಾಮದ ಶರಾವತಿ ಮಡಿಲ ನಿಸರ್ಗ ನಿರ್ಮಿತ ನೀಲಗೋಡ ಸುಂದರ ಪರಿಸರದಲ್ಲಿ ವಿರಾಜಿಸುತ್ತಿರುವ ಜಾಗೃತ ಶಕ್ತಿ ದೇವತೆ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವಿ ಶ್ರೀ ಯಕ್ಷಿ ಚೌಡೇಶ್ವರಿ ದೇವಿಯ ಸನ್ನಿಧಿಯಲ್ಲಿ ಲೋಕ ಕಲ್ಯಾಣಾರ್ಥವಾಗಿ 108 ಕಾಯಿ ಗಣಹೋಮ ಮತ್ತು ಶತಚಂಡಿಕಾಯಾಗ ದೇವಿಯ ಪ್ರೇರಣೆ ಹಾಗೂ ಹಾಸನ ಜಿಲ್ಲೆಯ ವಿಶ್ವಬ್ರಾಹ್ಮಣ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ಅನಂತ ಶ್ರೀ ವಿಭೂಷಿತ ಶ್ರೀ ಶ್ರೀ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮೀಜಿಗಳ ದಿವ್ಯ ಉಪಸ್ಥಿತಿಯಲ್ಲಿ ಶತಚಂಡಿಕಾಯಾಗ ನಡೆಯಿತು. ದೇವಾಲಯದಲ್ಲಿ ದೇವತಾ ಪ್ರಾರ್ಥನೆ, ಸಂಕಲ್ಪ, ಗಣಪತಿ ಪೂಜೆ, 108 ಕಾಯಿ ಗಣಹೋಮ, ಶಾಂತಿ, ಪೂರ್ಣಾಹುತಿ, ಮಹಾಪೂಜೆ, ಮಹಾಸಂಕಲ್ಪ, ದೇವನಾಂದಿ, ಕಲಾವೃದ್ಧ್ಯಾದಿ ಹವನಗಳು, ಬ್ರಹ್ಮಕಲಶಾಭಿಷೇಕ, ಮಹಾಪೂಜೆ ನಡೆದವು. ಪೂರ್ಣಕುಂಭ ಸ್ವಾಗತದೊಂದಿಗೆ ಶ್ರೀ ಗುರುಗಳ ಸ್ವಾಗತಿಸಲಾಯಿತು. ಶ್ರೀ ಮಂಗಲ ಚಂಡಿಕಾಯಾಗ, ಶ್ರೀ ಗುರುಗಳ ಅಮೃತ ಹಸ್ತದಿಂದ ಮಹಾಪೂರ್ಣಾಹುತಿ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ, ಆಶೀರ್ವಚನ, ಮಂತ್ರಾಕ್ಷತೆ ವಿತರಣೆ ನಡೆದವು. ಈ ಸಂದರ್ಭದಲ್ಲಿ ನಡೆದ ಸಭಾ ಕಾರ್ಯಕ್ರಮವನ್ನು ಶ್ರೀಗಳು ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ಸತ್ಯದೇವತೆಯ ಪಲ್ಲಕ್ಕಿ ಉತ್ಸವ ಮೂರ್ತಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿರುವ ಮಾಜಿ ಸಚಿವರಾದ ಶಿವಾನಂದ ನಾಯ್ಕ್ ಮಾತನಾಡಿ, ನೀಲಗೋಡ ಕ್ಷೇತ್ರ ಮಹಾದೇವ ಸ್ವಾಮಿಯವರ ಪ್ರಯತ್ನದಿಂದ ಜಿಲ್ಲೆ, ರಾಜ್ಯ ಅಷ್ಟೇ ಅಲ್ಲದೆ ದೇಶದಾದ್ಯಂತ ಪ್ರಸಿದ್ಧಿ ಪಡೆದಿದೆ ಎಂದರು.
ತುಂಬ ಗೌರವದಿಂದ, ಪ್ರೀತಿಯಿಂದ, ಅಭಿಮಾನದಿಂದ, ಶ್ರದ್ಧೆಯಿಂದ ನಡ್ಕೊಳ್ತಾ ಬಂದಿದ್ದೇನೆ ನಾನು. ಮತ್ತು ಈ ಕ್ಷೇತ್ರ ದಿನ ದಿನಕ್ಕೂ ಅಭಿವೃದ್ಧಿ ಆಗ್ತಾ, ಇವತ್ತು ಮೊದಲೇ ಒಂದು ಅಲ್ಲಿ ಗ್ರಾಮಕ್ಕೆ ಸೀಮಿತವಾದ ದೇವಸ್ಥಾನ ಇವತ್ತು ತಾಲೂಕ, ಜಿಲ್ಲಾ, ರಾಜ್ಯ ಮತ್ತು ಅಂತರ ಜಿಲ್ಲಾ ಮಟ್ಟಕ್ಕೂ ಹೆಸರನ್ನು ಗಳಿಸಿ ನೋಡಿದ್ರೆ ತುಂಬ ಸಂತೋಷ ಆಗ್ತದೆ, ತುಂಬ ಹೆಮ್ಮೆ ಅನ್ನಿಸ್ತದೆ. ಅದಕ್ಕೆ ಮುಖ್ಯ ಕಾರಣ ಇಲ್ಲಿರುವಂಥ ಅರ್ಚಕರಾಗಿರುವಂಥ ಮಹಾದೇವ ಸ್ವಾಮಿಯವರ ಒಂದು ಪ್ರಯತ್ನ ಮತ್ತು ಇಲ್ಲಿರುವಂಥ ಎಲ್ಲ ಸಂಘಟಕರ ಮತ್ತು ಎಲ್ಲ ಒಂದು ಇಲ್ಲಿ ಸಮಿತಿಯಲ್ಲಿರುವಂಥ ಸದಸ್ಯರುಗಳ ಒಂದು ಪ್ರಯತ್ನದಿಂದ ಈ ದೇವಸ್ಥಾನ ಅಭಿವೃದ್ಧಿ ಆಗ್ತಾ ಇದೆ. ತುಂಬ ಸಂತೋಷದ ಸಂಗತಿ ಮತ್ತು ಇದರಿಂದ ತುಂಬ ಜನರಿಗೆ ಅನುಕೂಲ ಆಗಿದೆ ಮತ್ತು ಬಹಳಷ್ಟು ಜನರ ಭಕ್ತರಿಗೆ ಅವರ ಒಂದು ಕಷ್ಟವನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಇಲ್ಲಿರುವಂಥ ದೇವರ ಮಾರ್ಗದರ್ಶನ ಮತ್ತು ಮಹಾದೇವ ಸ್ವಾಮಿಯವರ ಮಾರ್ಗದರ್ಶನ, ದೇವರ ಆಶೀರ್ವಾದದಿಂದ ಬಹಳ ಒಂದು ಒಂದು ಅನುಕೂಲ ಆಗಿದೆ. ಮತ್ತು ಈ ದೇವಸ್ಥಾನದಲ್ಲಿ ಎಲ್ಲ ಹಂತದಲ್ಲೂ ಅಭಿವೃದ್ಧಿ ಆಗ್ತಾ ಇದೆ. ಇಲ್ಲಿ ಅನ್ನದಾನ ನಡೀತಾ ಇದೆ.
ವಿಶ್ವಕರ್ಮ ಸಮಾಜದ ಮುಖಂಡರಾದ ಆನಂದಾಚಾರ್ಯ ಮಾತನಾಡಿ, ನಮ್ಮ ಈ ಮಠಕ್ಕೆ ಪುರಾತನವಾದ ಇತಿಹಾಸವಿದೆ. ನಮ್ಮ ಈ ಗುರುಗಳು ಎಲ್ಲ ಸಮಾಜದವರನ್ನು ಪ್ರೀತಿಯಿಂದ ನೋಡುತ್ತಾರೆ. ನಮ್ಮ ಸಮಾಜದ ಗುರುಗಳನ್ನು ಇಲ್ಲಿಗೆ ಆಗಮಿಸುವಂತೆ ಮಾಡಿದ ಮಹಾದೇವ ಸ್ವಾಮಿ ಅವರಿಗೆ ಅಭಿನಂದನೆ ಸಲ್ಲಿಸಿದರು.
ಗುರುಗಳು ನನಗೆ ಗೊತ್ತಿದ್ದ ಹಾಗೆ 18ನೇ ಗುರುಗಳು ಅಂತ ಕೇಳಿದ್ದೀನಿ.
ಈ ಮೊದಲು 17 ಗುರುಗಳಲ್ಲಿ ಅಲ್ಲಿ ಆಗೋಗಿದ್ದಾರೆ. ಎಲ್ಲರ ಒಂದು ಬೃಂದಾವನ ಇದೆ ಅಲ್ಲಿ. ಅತ್ಯಂತ ಪುಣ್ಯಕರವಾದಂಥ ಸ್ಥಳ. ನಮ್ಮಲ್ಲಿ ಸಾಕಷ್ಟು ಗುರುಗಳಿದ್ದಾರೆ. ನಾನು ಇದನ್ನ ನೇರವಾಗಿ ಹೇಳಬೇಕು, ಯಾಕೆ ಅಂತ ಕೇಳಿದ್ರೆ ಇವರು ನಮ್ಮ ಹಿರಿಯ ಗುರುಗಳು ಅಂತ ನಾವೆಲ್ಲರೂ ಒಪ್ಕೊಳ್ತೀವಿ. ಅತ್ಯಂತ ಹಿರಿಯ ಗುರುಗಳು ಮತ್ತೊಂದು ಸಮಾಜವನ್ನ, ವಿಶ್ವಕರ್ಮ ಸಮಾಜ ಅಂತಲೇ ಅಲ್ಲ, ಎಲ್ಲ ಸಮಾಜವನ್ನ ಬಹಳ ಪ್ರೀತಿಯಿಂದ ನೋಡುವಂತಹ ಗುರುಗಳಲ್ಲಿ ಇವರು ಒಬ್ಬರಾಗಿದ್ದಾರೆ. ಅದಕ್ಕಾಗಿ ನಾನು ಹೆಚ್ಚಿಗೆ ಮಾತಾಡುವುದಿಲ್ಲ. ಗುರುಗಳ ಆಶೀರ್ವಚನ ಮುಖ್ಯ ಆಗಿದೆ. ಅವರ ಮತ್ತೆ ಆಗಮನ ಇಲ್ಲಿಗಾಗಲಿ, ನಮ್ಮ ಸಮಾಜದ ವತಿಯಿಂದ ಅವರ ಆಗಮನ ಆಗಲಿ, ನಾವು ಇಲ್ಲೊಂದು ಚಿಕ್ಕ ಕಾರ್ಯಕ್ರಮವನ್ನ.
ನೀಲ್ಗೋಡ್ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಮಾದೇವಸ್ವಾಮಿ ಮಾತನಾಡಿ, ಯತಿವರ್ಯರ ಮಹಿಮೆ ಅಪಾರ. ಸ್ವಾಮಿಗಳು ಈ ಹಿಂದೆ ಇಲ್ಲಿಗೆ ಬರುವಾಗ ಚಿಕ್ಕ ಗುಡಿಸಲಿನಲ್ಲಿ ಇತ್ತು. ಇಂತಹ ಯತಿವರ್ಯರ ಪಾದಸ್ಪರ್ಶದಿಂದ ಇಂದು ಇಷ್ಟು ಎತ್ತರವಾಗಿ ಬೆಳೆದಿದೆ. ತಾಯಿ ಯಕ್ಷಿ ಚೌಡೇಶ್ವರಿ ಮಹಿಮೆ ಅಪಾರ ಎಂದರು.
ನಾಯಕರು ಅವರು ಬಂದಿದ್ದಾರೆ. ತುಂಬಾ ಸರ್ ನಿಮಗೆ ಧನ್ಯವಾದ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಗುರುಗಳ ಬಗ್ಗೆ ನಾನು ಹೇಳಲೇಬೇಕು, ಯಾಕೆಂದ್ರೆ ಗುರಿಯವರು ಹಿಂದೆ ಒಂದ್ಸಾರಿ ಬಂದಾಗ ಸಣ್ಣ ಒಂದು ಗುಡಿಸಲಿತ್ತು ಕ್ಷೇತ್ರದಲ್ಲಿ, ನೋಡಿದ್ದಾರೆ ಗುರುಗಳು ಯತಿಯವರು. ಇವರ ಮಹಿಮೆ ಅಪಾರ, ಇವರ ಶಕ್ತಿ ಅಪಾರ. ಇವರ ಹೇಳಬೇಕು ಅಂದ್ರೆ ನನಗೆ ಏನಾಗ್ತದೆ ಗೊತ್ತಿಲ್ಲ. ಅಂತ ಒಂದು ಯತಿವರಿಯರು ನಮ್ಮ ಊರಿಗೆ ಬಂದಿದ್ದು ನಮ್ಮ ಎಲ್ಲರ ಸೌಭಾಗ್ಯ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ಒಂದು ಅನುಷ್ಠಾನ ಇದ್ದಂತ ಯತಿವರಿಯರು ಪಾದಸ್ಪರ್ಶ ಇಟ್ಟರೆ ಏನ್ ಆಗ್ತದೆ ಅನ್ನೋದ್ರ ಬಗ್ಗೆ ನಿದರ್ಶನ. ಕಳೆದ ವರ್ಷ ನಾನು ಹಿಂದೊಮ್ಮೆ ಬಂದಾಗ, ಒಂದು 10 ವರ್ಷದ ಹಿಂದೆ ಗೆದ್ದು ಗುರುಗಳು ಬಂದಿದ್ರು. ಬಂದಾಗ ಕ್ಷೇತ್ರದ ಒಳಭಾಗದಲ್ಲಿ ಯತಿಯವರಿಯರು ಒಳಗಡೆ ಬರ್ತಾ ಇದ್ದಾರೆ. ಹಿಂಭಾಗದಲ್ಲಿ ಒಬ್ಬರ ಆಚಾರ್ಯರು ನಮಗೆ ಒಂದು ಗೋವನ್ನು ಕೊಟ್ಟಿದ್ರು. ಆ ಗೋವನ್ನು ಒಂದು ಆಚಾರ್ಯರು ಕೊಟ್ಟಿದ್ದಂತ ಮುನೇಶ್ವರದ ಒಂದು ಆಚಾರ್ಯರು ಗೋವು ಕೊಟ್ಟಿದ್ರು ಈ ದೇವಸ್ಥಾನಕ್ಕೆ. ಅದೇ ಗೋವನ್ನು ದೇವಸ್ಥಾನದ ಹಿಂದ್ಗಡೆ ಒಂದು ಕರ ಹಾಕ್ತಾ ಇದೆ. ಅದು ವಿಶೇಷ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯತಿಯವರ ಮಹಿಮೆ ಏನೆಂಬುದನ್ನು ಆವಾಗ ನನ್ಗೆ ಗೊತ್ತಾಯಿತು. ಒಂದು ಭಾಗದಲ್ಲಿ ಒಂದು ಭಕ್ತರು ಹೇಳ್ತಾರೆ, ಸ್ವಾಮಿಯವರೇ ಇಲ್ಲಿ ಕರ ಹಾಕ್ತಾ ಇದೆ ಅಂತ ಹೇಳಿ. ಇಲ್ಲಿ ಗುರುವರಿಯವರು ಒಳಗಡೆ ಹೋಗ್ತಾ ಇದ್ದಾರೆ. ಇದು ಗುರುವಿನ ಮಹತ್ವ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನೊಂದು, ನಾವು ಸಹ ಗುರುಗಳ ಹತ್ರ, ಗುರುಗಳಿಗೆ ನೆನಪಿರಬಹುದು, ಗುರುಗಳ ಹತ್ರ ಹೇಳಿದ್ದೀವಿ, ಕೆಳಗಡೆ ಬಹಳಷ್ಟು ಭಕ್ತಾದಿಗಳು ಬಂದು ಇಲ್ಲಿ ಗೋವಿಂದ ನಡ್ತಾಗ ಅಲ್ಲಿ ಊಟ ಮಾಡ್ತಾರೆ. ಅಲ್ಲೊಂದು ಸಣ್ಣದೊಂದು ನೀವು ನೋಡಿ ಭೋಜನ ಶಾಲೆ ಇದೆ. ಆ ಭೋಜನ ಶಾಲೆಯನ್ನು ಒಂದು ಒಳ್ಳೆ ಮಟ್ಟಿಗೆ ಮಾಡಬೇಕು, ಒಂದು ರಿಪೇರಿ ಮಾಡಬೇಕು, ಒಳ್ಳೆ ರೀತಿಯಿಂದ ಕಟ್ಟಬೇಕು ಅಂತ ಹೇಳಿ ಯೋಚನೆ ಪಟ್ಟಾಗ ಗುರುಗಳು ಒಂದು ಆಶೀರ್ವಾದ ಮಾಡಿದ್ರು, ಒಳ್ಳೇದಾಗ್ತದೆ, ಭೋಜನ ಶಾಲೆ ಆಗ್ತದೆ ಅಂತ ಹೇಳಿದ್ರು. ನಾವು ಯೋಚನೆ ಮಾಡಿದ್ದು, ನಾವು ಕಡೆಗೆ ನಾನು
ಹಾಸನ ಜಿಲ್ಲೆಯ ವಿಶ್ವಬ್ರಾಹ್ಮಣ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ಅನಂತ ಶ್ರೀ ವಿಭೂಷಿತ ಶ್ರೀ ಶ್ರೀ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮೀಜಿಗಳು ಆಶೀರ್ವಚನ ನೀಡಿ, ಆದಿಶಕ್ತಿಯನ್ನು ನಾವು ಎಷ್ಟು ಭಕ್ತಿಯಿಂದ, ಶ್ರದ್ಧಾ ಭಕ್ತಿಯಿಂದ ಪೂಜಿಸುತ್ತೇವೆ ಅಷ್ಟು ಪೂರ್ಣಾನುಗ್ರಹ ಪ್ರಾಪ್ತಿಯಾಗುತ್ತದೆ. ಆದಿಶಕ್ತಿ ಮನುಷ್ಯರಿಗೆ ಅಷ್ಟೇ ಅಲ್ಲ, ದೇವತೆಗಳಿಗೂ ಅನುಗ್ರಹ ನೀಡಿದ್ದಾಳೆ. ತ್ರಿಮೂರ್ತಿಗಳೇ ಆರಾಧಿಸಿದಂತಹ ದೇವಿಯನ್ನ ನಾವು ಶ್ರದ್ಧಾ ಭಕ್ತಿಯಿಂದ ಆರಾಧಿಸಿದರೆ ಎಲ್ಲವೂ ಸಿಗಲು ಸಾಧ್ಯ ಎಂದರು.
ಆಗ್ತಾ ಇದೆ.
ಮುಂದೆ ಕೂಡ ಇತೋಪ್ಯತಿಶಯವಾಗಿ ವೃದ್ಧಿಯಾಗಲಿಕ್ಕೆ ಆಕೆಯನ್ನು ಪ್ರಾರ್ಥಿಸ್ತಾ ಇದ್ದೇನೆ ಅಂತಕ್ಕಂಥದ್ದಾಗಿ ಕೂಡ ದೇವಿಯನ್ನು ಪ್ರಾರ್ಥಿಸಿಕೊಂಡ್ರು. ಬಂಧುಗಳೇ, ಆದಿಶಕ್ತಿಯನ್ನು ನಾವು ಎಷ್ಟು ಶ್ರದ್ಧಾಭಕ್ತಿಯಿಂದ ಆರಾಧಿಸ್ತೇವೋ ಅಷ್ಟು ಆಕೆಯ ಪೂರ್ಣಾನುಗ್ರಹ ನಮ್ಮೆಲ್ಲರಿಗೆ ಲಭ್ಯ ಆಗ್ತದೆ. ಬಂಧುಗಳೇ, ಆ ಆದಿಶಕ್ತಿ ಕೇವಲ ಮನುಷ್ಯ ಮಾತ್ರರಿಗೆ ಮಾತ್ರ ಅನುಗ್ರಹವನ್ನು ನೀಡತಕ್ಕಂಥವಳಲ್ಲ, ದೇವತೆಗಳಿಗೂ ಅನುಗ್ರಹವನ್ನು ನೀಡಿದಂಥವಳು. ಸೃಷ್ಟಿ ಸ್ಥಿತಿ ಲಯಕಾರಕರಾಗಿರ್ತಕ್ಕಂಥ ಬ್ರಹ್ಮ ವಿಷ್ಣು ಮಹೇಶ್ವರರಿಗೂ ಕೂಡ ಆಕೆಯೇ ಅನುಗ್ರಹಿಸಿರ್ತಕ್ಕಂಥ, ಆಕೆಯ ಅನುಗ್ರಹ ಬಲದಿಂದ ಸೃಷ್ಟಿಕರ್ತನಾಗಿರ್ತಕ್ಕಂಥ ಬ್ರಹ್ಮ, ಸ್ಥಿತಿಕರ್ತನಾಗಿರ್ತಕ್ಕಂಥ ವಿಷ್ಣು, ಲಯಕರ್ತನಾಗಿರ್ತಕ್ಕಂಥ ಶಿವ, ತ್ರಿಮೂರ್ತಿಗಳು ಕೂಡ ತಮ್ಮ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಅಂತಹ ತ್ರಿಮೂರ್ತಿಗಳೇ ಆರಾಧಿಸಿರ್ತಕ್ಕಂಥ ದೇವಿಯನ್ನ ನಾವು ಶ್ರದ್ಧಾ ಭಕ್ತಿಯಿಂದ ಆರಾಧಿಸಿದಾಗ ನಮಗೇನೆಲ್ಲ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಆದಿ ಶಂಕರಾಚಾರ್ಯರು ಸೌಂದರ್ಯ ಲಹರಿಯಲ್ಲಿ ಈ ಮಾತನ್ನು ಹೇಳ್ತಾರೆ. ತನಿಯಾಂ ಸುಂ ಪಾಂ ಸುಂ ತವ ಚರಣ ಪಂಕಿ.
ಈ ಸಂದರ್ಭದಲ್ಲಿ ಗೇರುಸೊಪ್ಪ ಸೀಮಾ ಮುಖ್ಯಪ್ರಾಣ ದೇವಾಲಯದ ಪ್ರಧಾನ ಅರ್ಚಕರಾದ ಸುರಾಲು ಚಂದ್ರಶೇಖರ್ ಭಟ್, ವಿಶ್ವಕರ್ಮ ಸಮಾಜ ಬಾಂಧವರು, ಆಡಳಿತ ಕಮಿಟಿಯ ಸದಸ್ಯರು, ನೂರಾರು ಸಂಖ್ಯೆಯ ಭಕ್ತರು ಮುಂತಾದವರು ಇದ್ದರು.